ನನಗೆ ಇವಾಗ ಒಂದು ಚೆನ್ನಾಗಿ ಅರ್ಥ ಆಗ್ತೈತೆ. ಹೆಣ್ಮಕ್ಳು ತವ್ರ ಮನೇಲಿ ಕಷ್ಟಪಟ್ಟರೆ ಗಂಡನ ಮನೇಲಿ ಸುಖವಾಗಿರ್ತಾರಂತೆ, ತವ್ರ ಮನೇಲಿ ಸುಖವಾಗಿದ್ರೆ ಗಂಡನ ಮನೇಲಿ ಒಬ್ಬೊಬ್ರಿಗೆ ಕಷ್ಟ ಅಂತೆ ಅಂತ ಹೇಳಿ ಅವಾಗ್ನಾರು ಹೇಳ್ತಾ ಇದ್ರು. ಇಷ್ಟಾನ ಹೆಣ್ಮಕ್ಳು ತವ್ರ ಮನೆ ಸುಖವಾಗಿರಬಾರ್ದು, ಗಂಡನ ಮನೆಗೆ ಹೋದ್ಮೇಲೆ ಅನುಭವಿಸ್ಬೇಕಾಗುತ್ತೆ ಅಂತ ಹೇಳ್ತಾ ಇದ್ರು. ಅದು ಇವಾಗ ನನಗೇನೋ ನಿಜ ಅನ್ನಿಸ್ತೈತೆ. ಮೊದಲ್ನಾರು ಯಾವುದೇ ಹೇಳಿ ರೀ, ಅದು ಸುಳ್ಳಲ್ಲ, ನಿಜ. ನಾನು ತುಂಬ ಕಷ್ಟಪಟ್ಟೆ, ಇವತ್ತು ಅಷ್ಟೇ ಸುಖವಾಗಿದ್ದೀನಿ ಅಂತ ಅನ್ನಿಸ್ತೈತೆ ನಿಜ. ನಾನೇನಾದ್ರೂ ಮನೆಯ ಕೆಲಸ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನಾನು ಬಟ್ಟೆ ಹೊಲಿಯೋದು ಏನಾದ್ರೂ ಮಾಡೋಣ ಅಂತ ಇದ್ದೀನಿ, ಟೈಲರಿಂಗ್ ಹೋಗೋಣ ಅಂತ ಇದ್ದೀನಿ, ಇಲ್ಲಾಂದರೆ ಮೇಕಪ್ ಮಾಡೋದೇನಾದರೂ ಕಲಿಯೋಣ, ನಾನು ಮೇಕಪ್ ಮಾಡೋದನ್ನು ಏನಾದರೂ ಕಲಿಯೋಣ, ಇಲ್ಲಾಂದರೆ ಬಟ್ಟೆ ಹೊಲಿಯೋಣ ಅಂತ ಅಂದ್ಕೊಂಡಿದ್ದೀನಿ.
ಏನಾದರೂ ಮಾಡು, ನಿನಗೆ ಇಷ್ಟ ಬಂದಿದ್ದು ಮಾಡು ಭೂಮಿ. ನಾನು ಯಾವುದಕ್ಕೂ ನಿನಗೆ ಅಡ್ಡಿ ಮಾಡೋದಿಲ್ಲ. ನಿನಗೇನು ಇಷ್ಟನೋ ಅದನ್ನು ಮಾಡು, ಸರಿನಾ?
ಸರಿ ಆಯ್ತು ಹೇಳು, ಯಾವ್ದು ಅಡ್ಜಸ್ಟ್ ಆಗುತ್ತೋ ಅದನ್ನು ಮಾಡ್ಕೊತೀನಿ. ಅಕ್ಕ ಬನ್ನಿ ಅಕ್ಕ.
ಚೈತ್ರಕ್ಕ ಬಾ.
ಭೂಮಿ, ಏನೋ ಸ್ವಲ್ಪ ಮಾತಾಡ್ಬೇಕಾಗಿತ್ತು ಕಣಮ್ಮ ನಿಂತಾಗೆ, ಅದಕ್ಕೆ ಬಂದೆ. ಯಶು, ನೀನು ಸ್ವಲ್ಪ ತಾರಾಡಿ ಓಡಾಡ್ಬಿಟ್ಟು ನೀನು ಈ ಕೆಲಸ ಭೂಮಿಗೆ ಮಾಡಿಸ್ಕೊಡ್ಬೇಕು ನೀನು.
ಹೌದಾ? ಏನಕ್ಕ ಅಂತ ಕೆಲಸ? ಏನು ಗೊತ್ತಾಗ್ಲಿಲ್ವಲ್ಲ?
ಏನಿಲ್ಲ, ಇವಾಗ ನಾನು ಅಂಗನವಾಡಿ ಟೀಚರ್ ಕೆಲಸ ಬಿಡ್ತಾ ಇದ್ದೀನಿ. ಅದಕ್ಕೇ ಈ ಕೆಲಸನ ಭೂಮಿಗೆ ಹಾಕಿಸ್ಕೊಡು. ಭೂಮಿಗೆ ಚೆನ್ನಾಗಿ ಓದಿದಾಳೆ, ಪರ್ಸೆಂಟೇಜ್ ಚೆನ್ನಾಗೈತೆ, ಅದಕ್ಕೇ ಭೂಮಿಗೆ ಈ ಕೆಲಸ ಕೊಡ್ತಾರೆ. ನೀನು ಈ ಕೆಲಸನ ಭೂಮಿಗೆ ಹಾಕಿಸ್ಕೊಂಡು ಕೊಡು, ಅವಳು ಮಾಡ್ತಾಳೆ. ಅಂಗನವಾಡಿ ಟೀಚರ್ ಕೆಲಸ ಮಾಡ್ಕೊಂಡು ಆರಾಮಾಗಿ ಇರ್ಬೋದು. ಇನ್ನು ಹುಡುಗಿ ಬೇರೆ ಎಲ್ಲ ಚೆನ್ನಾಗೆ ಓದಿದಾಳೆ, ಚೆನ್ನಾಗಿ ಕೆಲಸ ಮಾಡ್ಕೊಂಡಿರಲಿ, ಹಾಕಿಸ್ಕೊಡು.
ಹೌದಾ? ಯಾಕೆ ಚೈತ್ರಕ್ಕ ನೀನು ಮಾಡೋದಿಲ್ವಾ?
ಇಲ್ಲ ಕಣಪ್ಪ, ನನಗೂ ಅಲೆ ಸಾಕಾಗೈತೆ. ನನಗೂ ಅಂಗಡಿ ತಗ ಬೇರೆನೇ ಜನ ಜಾಸ್ತಿ ಬರ್ತಾರಂತೆ, ಅಂಗಡಿ ಹತ್ರನೇ ಬಾ ಅಂತ ಹೇಳಿ ಹೇಳಿದ್ದಾರೆ ನಮ್ಮ ಮನೆಯವರು. ಅದಕ್ಕೆ ಋತು ಡೆಲಿವರಿ ಆದರೆ ಬೇರೆ ಹೋಗೋಕ್ಕಾಗಲ್ಲ. ಅದಕ್ಕೆ ಅತ್ಲಾಗೆ ನನಗೂ ಮನೆಗಳದೆಲ್ಲ ಮಾಡಿಕೊಂಡು ಒಂಥರ ಯಾಕೋ ನನಗೆ ಏನೋ ಕಾಲು ನೋವು, ಇವಾಗ ಜಾಸ್ತಿ ಹೊತ್ತು ನಿಂತ್ಕೊಳ್ಳೋಕ್ಕಾಗಲ್ಲ, ಒಂಥರ ಸುಸ್ತು. ಮೊದಲ ಥರ ಇವಾಗ ಮೊದಲು ಕೆಲಸ ಮಾಡ್ತಿದ್ದೆ, ಇವಾಗ ಅಷ್ಟೊಂದು ಕೆಲಸ ಮಾಡೋಕ್ಕಾಗಲ್ಲ, ತಲೆನೋವು, ರಿಸ್ಕು ಕೆಲಸ. ಅದಕ್ಕೇನೆ ನನಗೆ ಮನೆಗಳದೆಲ್ಲ ಮಾಡಿಕೊಂಡು ಋತು ಬೇರೆ ಡೆಲಿವರಿ ಆಗುತ್ತೆ, ಎಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳಿ ಏ ಬಿಡತ್ಲಾಗೆ ಅಂತ ಸುಮ್ಮನಾಗೋಣ ಅಂತ ಇದೀನಿ. ನಮ್ಮ ಮನೆಯವರು ಬಿಡು, ಆಗ್ದಿಲ್ಲ ಅಂದಮೇಲೆ ಸುಮ್ಮನಾಗು ಅಂತ ಹೇಳೋರು, ಹಂಗೇನೆ ಚೆನ್ನಾಗಿ ವ್ಯಾಪಾರ ಆಗುತ್ತೆ ಅಂತ ಹೇಳಿ. ಅದಕ್ಕೇನೆ ನಾನು ಭೂಮಿಗೆ ಹಾಕಿಸ್ಕೊಡೋಣ ಅಂತ ಹೇಳಿ ಕೆಲಸನ ಭೂಮಿಗೆ ಹಾಕಿಸ್ಕೊಡ್ತೀನಿ. ಮಾಡಕ್ಕೆ ಹೇಳಪ್ಪ, ಮಾಡ್ಕೊಂಡು ಹೋಗ್ಬೋದು ಆರಾಮಾಗೆ.
ನೀವು ಮಾಡಲ್ಲ ಅನ್ನೋದಾದರೆ ಭೂಮಿಗೆ ಹಾಕಿಸ್ಕೊಡ್ರಿ ಅಕ್ಕ, ಆರಾಮಾಗಿ ಮಾಡ್ಕೊಂಡು ಹೋಗ್ತಾಳೆ ಅವಳು. ನಾವು ಇವಾಗ ಅದನ್ನೇ ಮಾತಾಡ್ತಿದ್ವಿ, ಏನಾದರೂ ಮನೇಲಿ ಇರ್ತೀನಿ, ಏನಾದರೂ ಹೊಸ ಕೆಲಸ ಮಾಡ್ಕೊಂಡು ಹೋಗಬೇಕು, ಏನು ಮಾಡೋಣ ಏನು ಮಾಡೋಣ ಅಂತ ಹೇಳಿ ಇವಳು ನನ್ನ ಇವಾಗಿನ್ನ ಅದನ್ನೇ ಕೇಳ್ತಾ ಇದ್ಲು. ಏನಾದರೂ ಮೇಕಪ್ ಮಾಡೋದೇನಾದರೂ ಕಲಿಯೋಣ, ಇಲ್ಲಾಂದರೆ ಟೈಲರಿಂಗ್ ಏನಾದರೂ ಕಲಿಯೋಣ ಅಂತ ಹೇಳಿ ನೋಡ್ತಾ ಇದ್ಲು. ಅದಕ್ಕೇ ನಾನು ಏನಾದರೂ ನಿನ್ಗೆ ಇಷ್ಟ ಬಂದಿರೋದು ಮಾಡ್ಕೊಳಮ್ಮ ಅಂತ ಹೇಳ್ತಿದ್ದೆ. ಮನೇಲೇ ಏನಾದರೂ ಮಾಡೋ ಅಂಥದ್ದು ಇದ್ಕೊಂಡು ಆ ಥರ ಮಾಡ್ತೀನಿ ಅಂತ ಹೇಳ್ತಾ ಇದ್ಲು. ಅದ್ರ ಬಗ್ಗೆನೇ ಮಾತಾಡ್ತಿದ್ವಿ. ನೀವು ಮಾಡಲ್ಲ ಅನ್ನೋದಾದರೆ ನಾವು ಹಾಕಿಸ್ಕೊಡ್ತೀನಕ್ಕ, ಓಡಾಡ್ತೀನಿ, ಎಷ್ಟೇ ರಿಸ್ಕ್ ಆದರೂ ಪರವಾಗಿಲ್ಲ, ಸ್ವಲ್ಪ ದುಡ್ಡು ಖರ್ಚಾದರೂ ಪರವಾಗಿಲ್ಲ, ನಾನು ಭೂಮಿಗೆ ಹಾಕಿಸ್ಕೊಡ್ತೀನಿ. ಸರಿ ಆಯ್ತಕ್ಕ, ನೀವು ಇಷ್ಟು ಇಷ್ಟಪಟ್ಟು ಬಂದು ನಮ್ಮ ಮನೆ ಬಾಗಿಲಿಗೆ ಹೇಳಿದ್ದೀರ ಅಂದರೆ ನಿಜವಾಗ್ಲೂ ನನಗೇನೋ ತುಂಬ ಖುಷಿ ಆಯ್ತಕ್ಕ.
ಥೂ, ನಮ್ಮ ಮನೆದಂತೂ ಒಂದಿಟ್ಟು ಕೆಟ್ಟಿರತ್ಕೆ ನಾಯಿಗಳು ಬರೀ ಇಲ್ಲೇ ಸುತ್ತರಿತವೆ. ನಾ ಅತ್ತೆ ಸೊಸೆ ನಾಯಿಗಳು ಮಕ್ಕಳು ಮೊಮ್ಮಕ್ಕಳು ಮರುಮಕ್ಕಳು ಎಲ್ಲ ಇಲ್ಲಿ ಸುತ್ತರಿಯದೆ. ಥೂ, ಅಲ್ಲ ಇವಳಿಗೇನು ನಾವು ಬಂದಿರೋದಕ್ಕೇನೆ?
ಎಲ್ಲರೂ ಬರ್ತಿರಲ್ಲಕ್ಕ, ಅದಕ್ಕೇನೆ ನೀನು ಬಂದಿರೋದು ನೋಡಿ ಅಂಕ್ಲ್ ಮಾತಾಡ್ತಾ ಇದ್ದಾಳೆ ಅಯ್ಯಮ್ಮ. ನೀನು ಬಂದಿದೆಯಲ್ಲ ಅದಕ್ಕೇನೆ ಇವಳು ಬಂದ್ಲಲ್ಲ ಅಂತ ಹೇಳಿ. ನಿಮ್ಮ ಅತ್ತೆ ಬೇರೆ ಬರುತ್ತೆ, ಜಯಮ್ಮಕ್ಕ ಜಯಮಂಟಿ ಬರ್ತಾರೆ, ಹಾಗೆ ಋತುನೂ ಬರ್ತಾಳೆ, ನೀವು ಬರ್ತಾ ಇದ್ದೀರಲ್ಲ ಅದಕ್ಕೆ ಮಾತಾಡ್ತಾ ಇರೋದು ಅಯ್ಯಮ್ಮ.
ಯಾರ ಮನೆಗಾನ ಒಂದು ಸ್ವಲ್ಪ ಕೆಟ್ಟೈತೆ ಅಂದ್ರೆ ನಾಯಿಗಳು ಹಂಗೆ ಸುತ್ತರಿತವೆ. ಯಾರ ಮನೆಗಾನ ಒಂದೀಟು ವಾಸನೆ ಬಂದೈತೆ ಅಂತಂದ್ರೆ ಸಾಕು. ಒಂದೀಟು ಹೊಲ್ಸು ವಾಸನೆ ಬಂದೈತೆ ಅಂದ್ರೆ ಸಾಕು. ಅವ್ರ ಮನೆ ಬಾಗ್ಲಿಗೆ ಬತ್ತಾವ ಹಂಗೇನು ನಾಯಿಗಳು. ಏನು ಎತ್ತವ್ರೆ ಎತ್ತೋಗ್ತಾರೆ, ತಿಂಬಾನ ಯಾತ್ ಮಾಡ್ಯವ್ರೆ, ಯಾತ್ ಕೊಯ್ದು ಎಳ್ದವ್ರೆ ಅಂತ ಹೇಳಿ ಬತ್ತಿರ್ತವೆ ವಾಸನೆ ಹಿಡ್ಕೊಂಡು. ವಾಸನೆ ಹಿಡ್ಕೊಂಡು ಬತ್ತಾವ ನಾಯಿಗಳು. ನಾಯಿಗಳಿಗೆ ಮರ್ಯಾದಿಲ್ಲ. ಅವೇನು ಅಳ್ತಿಲ್ದಂಗೆ ಅಡ್ದಾಡ್ದು ಅಡ್ದಾಡ್ದು ಆಗ್ತವೆ, ಮಾನ ಮರ್ಯಾದೆ ಇಲ್ದವು. ಥೂ, ಎಂತ ನಾಯಿಗಳ ಏನು ಅಲ್ಲ. ಅದಕ್ಕೆ ಮತ್ತೆ ನಾಯಿ ಬಾಳು ಅಂತ ಹೇಳೋದು. ತಂದ್ಯಾರೋ ಕಟ್ಕೊಂಡವನೆ ಹೆಸ್ರೆ ಹೆಸ್ರೆ ಅಂದ ಬಸ್ರೆ ಅಂದ. ಮಾನ ಮರ್ಯಾದೆ ಇದ್ರೆ ಸರಿ. ಥೂ, ನಾಯಿಗಳೇ ಅಷ್ಟೇ ಅಲ್ವಾಕ ಸುತ್ತರಿತಿರ್ತವೆ. ನಾಯಿಗಳು ಸುತ್ತರಿಯೋದೇ ಜಾಸ್ತಿ ಬಾ. ಅವಕ್ಕೆ ಮರ್ಯಾದೆ ಇರಲ್ಲ, ನಾಯಿಗಳಿಗೆಲ್ಲ ಮರ್ಯಾದೆ ಇರುತ್ತೆ. ನೀಟ್ ಯಾತನ ಸಿಕ್ಕಿಬಿಟ್ಟೈತೆ ಅಂದ್ರೆ ನೋಡು. ಆಗ್ಲಲ್ಲ ಏನು ಮನ್ಮಕ್ಳೆಲ್ಲ ಓಡಾಡೋದೇನೆ, ಹಸೆ ಕಿಸೆ ಕಸೆ ಕಿಸೆ ಕೊಡಾಡದೆ. ಓಯ್, ನಿನ್ನ ಮನೆ ಬಾಗ್ಲಿಗೇನು ಬಂದಿಲ್ಲ, ಅಂಕ್ಲು ಮಾತಾಡ್ಬೇಡ. ಅಂಕ್ಲು ಮಾತಾಡ್ಬೇಡ ನೋಡು. ಅಂಕ್ಲು ಮಾತಾಡಿದ್ವಿ ಅಂದ್ರೆ ಸರಿ ಹೋಗಲ್ಲ. ಬೇವರ್ಸಿ ಮುಂಡೆ, ಸರಿಯಾಗಿ ಮಾತಾಡು. ಮಗಳನ್ನ ನ್ಯಾಯಾಗಿ ಕೇಳೆ, ಮಗಳಿಗೆ ಒಳ್ಳೆ ಬುದ್ಧಿ ಕಲ್ಸು. ಬರೀ ಕಿತ್ತಾದ ಬುದ್ಧಿ ಕಲಿಸ್ಬೇಡ ಅಲ್ಕ. ಏನ್ ಮಾತಾಡಕ್ ಬಂದಿದ್ಯಾ ನೀನಿಲ್ಲಿ? ಏನು ಮಾತಾಡಕ್ ಬಂದಿದ್ಯಾ? ಯಾವ ಮಕ್ಕ ಇಕ್ಕೊಂಡು ಮಾತಾಡಕ್ ಬಂದಿದ್ಯಾ ನೀನಿಲ್ಲಿ? ಮನ್ಮಕ್ಳೆಲ್ಲ ಸುತ್ತರಿತೀರಲ್ಲೇ ನೀವು. ಮನ್ಮಕ್ಳೆಲ್ಲನ ಒಂದಿಟ್ಟು ಯಾರ ಮನೆಗಾನ ಕೆಟ್ಟೈತೆ ಅಂದ್ರೆ ಸಾಕು, ನಿಮ್ಮ ಅತ್ತೆ, ನೀನು, ನಿನ್ನ ಮಗಳು ಎಲ್ಲ ಸುತ್ತರ್ಕೊಂಡು ಬರ್ತೀರಿ. ನೋಡಕ್ಕೆ ನಮ್ದೇನಂತ ಕೆಟ್ಟಿಲ್ಲವು. ನಿಮ್ದಷ್ಟು. ಅಯ್ಯೋ, ನಿಮ್ಮ ಮನೆಯಾಗೇನು ಆಗ್ಬಾರ್ದಾಗೈತೆ ಹೋಗು. ಯಾಕೆ ನೀನು ಮಾತಾಡೋದ್ ನಾ ಮಾತಾಡ್ಸಿದೀನಿ? ನಮ್ಮವು ಸಾವಿರ ಇರ್ತವೆ, ನಾವು ಬರ್ತೀವಿ. ನೀನ್ ಯಾವಳ ಹೇಳಕ್ಕೆ, ನೀನ್ ಯಾವಳ ಕೇಳಕ್ಕೆ? ಬಾಸಕ್ಕ ಹೇಳ್ತೀನಿ. ಅಲ್ಲ, ಸುಮ್ಮನೆ ಅವಕ್ಕ ಅವ್ರದ್ದೇನೋ ಕೆಲ್ಸಕ್ಕೆ ಬಂದಿದ್ರೆ ನಮ್ಮ ಸುದ್ದಿನೇ ಮಾತಾಡಕ್ ಬರ್ತಾರೆ ಅಂತ ಹೇಳಿ ನೀನು ಹೆಂಗ್ ಮಾತಾಡ್ತೀಯ? ನೀನು ಹೆಂಗ್ ಹೇಳ್ತೀಯ ನೀನು?
ಅವರವು ಸಾವಿರ ಇರ್ತವೆ, ನೀವು ಮಾತಾಡೋ ಅಂಥದ್ದು ಏನಿಲ್ಲ.
ಯಾಕ ಪಾಪ, ಏನಾತ? ಏನ ಅವನ್ ಮಾತಾಡ್ತಾಳೆ ಇವಳು. ಇಕ್ಕೆ ಚೈತ್ರಮ್ಮ ಹೇಳ್ತೀನಿ, ದುಡ್ಟ್ಯಾಗ್ರೋಗಂಗಿಕ್ಕು ಹೇಳ್ತೀನಿ. ಓ, ಮಾತಾಡೋದಲ್ಲ. ಯಾಕೆ ಮಾತಾಡೋದವಳು? ನಾವು ಗಂಟ್ಕೊಂಡು ಎಲ್ಲದಕ್ಕೂ ಹಂಗೆ ಮಾತಾಡ್ತಾಳೆ. ನಮ್ಮಂತ ಕ್ಯಾರನ ಬರಕ್ಕಿಲ್ಲ ಹೋಗಕ್ಕಿಲ್ಲ. ಓ, ನಿಮ್ಮ ಅತ್ತೆ ಬಂದ್ರು ಹಂಗೇನೆ ಬಂತಾಳೆ, ನಾಯಿ ನೋರಿ ಬೆಕ್ಕು ಕಪಾಟ ದೆವ್ವ ಅನ್ಕೊಂಡು ನೆವ್ಗಂಟ್ಕೊಂಡು ಮಾತಾಡ್ತಾಳೆ. ಡೈರೆಕ್ಟಾಗಿ ಮಾತಾಡ್ಬೇಕಂತಾಳು. ಅಲ್ಲ, ನಾನು ಏನ್ಕೋ ಭೂಮಿನು ಯಶು ಹತ್ರ ಮಾತಾಡೋಣ ಅಂತ ನಾನು ಬಂದಿದ್ದೀನಿ. ಅಲ್ಲ, ಇವಳು ನೋಡಿ ಹೆಂಗಿದ್ದವಳು. ಬತ್ತವೆ ನಾಯಿಗಳು ಸುತ್ತಾರ್ಕೊಂಡು, ಯಾರ ಮನೆಗಾನ ಒಂದಿಟ್ಟು ವಾಸನೆ ಬಂದೈತೆ ಅಂದ್ರೆ, ವಾಲ್ಸ್ ವಾಸನೆ ಬಂದೈತೆ ಅಂದ್ರೆ ಬತ್ತ ಸುತ್ತಾರ್ಕೊಂಡು ಇಲ್ಲಿ ಅಂತ ಮಾತಾಡ್ತಾಳಲ್ಲ, ಎಷ್ಟು ಮೈಯ ಗುರಿಯಕ್ಕಿಲ್ಲ. ಯಾಕೆ ನೀನ್ ಮಾತಾಡೋದು? ಯಾಕೆ ನಮ್ ಸುದ್ದಿ ಮಾತಾಡೋದು? ಅವ್ರ ಮಂತಕ್ ಬರಬಾರ್ದ? ನಾವು ಅವರು ವಿಶ್ವಾಸದಾಗಿದ್ದೀವಿ, ಬತ್ತೀವಿ. ನಮ್ದು ಸಾವಿರ ಇರುತ್ತೆ, ನಮ್ದೇನೋ ಮಾತಾಡ್ದಕ್ ಬಂದಿದ್ವಿ. ನಿನ್ ಸುದ್ದಿ ಮಾತಾಡಿದ್ರೆ ನೀನ್ ಮಾತಾಡ್ಬೇಕಾಗಿತ್ತು. ನಾವೇನೋ ಮಾತಾಡ್ದಕ್ಕಂತ ಬಂದಿದ್ದೀನಿ ನಾನು. ನೀನ್ ಸುಮ್ಮನೆ ಮಾತಾಡಿದ್ರೆ ನೋಡಿ ಯಾವಳು ಕೇಳೋದಿಲ್ಲ ಇಲ್ಲಿ.
ಏಯ್, ನಾನು ನಿನ್ನನ್ನೇನೆ, ನಾನೇನ ಹೆಸರಿಗೆ ಮಾತಾಡಿದ್ರೆ ಮಾತಾಡಬೇಕು. ಅಲ್ಲೇ ಅಂಕ್ಲ್ ಮಾತಾಡೋರು ಯಾರನ್ನ ಹೆಸರಿಗೆ ಮಾತಾಡ್ತಾರೆ? ನಾಯಿ ನರಿ ಅಂತ ಮಾತಾಡ್ತಾರೆ. ಅಂಕ್ಲ್ ಮಾತಾಡೋರು ಅಂಕ್ಲ್ ಮುಂಡೆ. ಅಂಕ್ಲ್ ಮಾತಾಡೋಳು ಯಾವಳೋನು ಹಂಗೆ ಮಾತಾಡಲ್ಲ. ಅಲ್ಲ, ಅಂಕ್ಲ್ ಮಾತಾಡೋದು ಮಾತಾಡಿ ಹೆಂಗ್ ಮಾತಾಡ್ತಾಳೆ ನೋಡಿ ಅಮ್ಮ. ನಾವೇನ ಇವಳು ಮಾತಾಡ್ಸಿದ್ರೆ ಬಿಡಪ್ಪ ಅನ್ಬೋದು. ಏನೋ ಒಂದು ಸುಪ್ಪಿ ಶಶಿಕಲಿ ಅಂತ ಮಾತಾಡಿದ್ರೆ ಮಾತಾಡ್ಬೇಕಾಗಿತ್ತು ನೀನು.
ಅಲ್ಲ, ಸುಮ್ಮನೆ ಯಾಕೆ ಇವ್ರು ಹಿಂಗೆ ಮಾತಾಡ್ತಾರೆ ಅಂತ ಗೊತ್ತಾಗೋದಿಲ್ವಾ? ಇಷ್ಟಾದ್ರೂ ಬುದ್ಧಿ ಬಂದಿಲ್ವಾ ನಿಮಗೆ?
ಬುದ್ಧಿ ಬಂದಿಲ್ಲ ಯಶು. ಬುದ್ಧಿ ಬಂದಿರೋರು ಯಾರೋನು ಹಿಂಗೆ ಮಾತಾಡಲ್ಲ ಇವ್ರ ಥರ. ಇವ್ರಿಗೆ ಬುದ್ಧಿ ಇಲ್ದಿರೋದ್ಕೇನೆ ಈ ರೀತಿ ಮಾತಾಡ್ತಾ ಇರೋದು ಇವರು. ಈಗ ನೋಡಿ, ಕೈ ಕೈ ಕಿತ್ತಾಕ್ತಿಯಲ್ಲ, ಏನಿಲ್ಲ. ಇನ್ನೊಂದ್ಸತಿ ಮಾತಾಡಿದ್ಯಾ ಅಂದ್ರೆ ಮುಷ್ಣಿ ಒಯ್ದು ಬಿಡ್ತೀನಿ. ಬಜಾರಿ ಇರಾಗಿದ್ರಲ್ಲಿ ಎಲ್ಲಾನ ಥೂ. ಅಲ್ಲ, ನಾನು ನಿನ್ನನ್ನೇನೆ ಹೆಸ್ರಿಗೆ ಮಾತಾಡಿದ್ರೆ ಮಾತಾಡ್ಬೇಕು. ನಾನು ನಿನ್ನಲ್ಲ ಅಂದಿದ್ದು, ನಾನು ಯಾರನ್ನ ಅಂದಿದ್ದು? ನಾನು ನಿನ್ನಲ್ಲ, ನಾನು ನಿನ್ನಲ್ಲ ಅಂದಿದ್ದು. ಇಲ್ಲಿ ಹೋಗಿ ಸುಮ್ಮನೆ, ಹೋಗಿ ಹೋಗಿ ಸುಮ್ಮನೆ. ಮಾಡಿರೋದೆಲ್ಲ ಅಲ್ಕ ಕೆಲಸ, ಇನ್ನೇನು ದೊಡ್ಡದಾಗ ಮಾತಾಡಕ್ ಬಂದಿದಿ? ಇನ್ನೊಬ್ರು ಯಾರನ್ನಾಗಿದ್ರೆ ತಲೆ ಎತ್ಕೊಂಡು ಓಡಾಡ್ತಿರ್ಲಿಲ್ಲ. ನಾನು ನಿನ್ನನ್ನು ಒಯ್ಯೋಕ್ ಹೋಗ್ತಾಳೆ. ಅಲ್ಲ ನೋಡಕ್ಕ, ನಾನು ಯಮ್ಮನ್ ಮಾತಾಡ್ಸೋಣ ಮಾತಾಡ್ಸಿಲ್ಲ. ನಾನು ಯಶುಗೆ ಏನೋ ಹೇಳ್ತಾ ಇದ್ದೀನಿ. ಈಗ ಹಿಂಗೆ ನಾನು ಕೆಲಸ ಬಿಡ್ತಾ ಇದ್ದೀನಿ ಕಣಪ್ಪ, ನೀನು ಓಡಾಡ್ಕೊಂಡು ಭೂಮಿಗೆ ಮಾಡಿಸು ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ನಾನು ಏನೋ ಮಾತಾಡೋದಕ್ಕೆ ಬಂದಿದ್ದೀನಿ. ನಾಯಿಗಳು ಸುತ್ತರಿತಾವೆ, ಓಸೋನು ಮನ ಮಕ್ಕಳೆಲ್ಲ ಅಂತ ಹೇಳಿ ಅಂಕ್ಲ್ ಮಾತಾಡ್ತಾಳಲ್ಲ ಹಂಗೆ. ಮತ್ತೆ ಅವಳು ಅಯ್ಯೋ ನಿಮ್ಮ ಮತ್ತೆ ಬಂದ್ರು ಹಂಗೆ ಮಾತಾಡೋದು. ಈ ನೋಡು, ಸುತ್ತರಿತಾರೆ ಸುತ್ತರಿತಾರೆ ಅಂತ ಹೇಳಿ ಮಾತಾಡ್ತಾಳೆ. ಬೋಲು ಒಳ್ಳೆಳಲ್ಲ ಕಣೆ, ಯಾತನವನು ಮಾತಾಡ್ತಾಳೆ. ಅವಳು ಹಂಗೆ ಕಣೆ. ಯಪ್ಪ, ಇಂಥವ್ರಿಗೆ ಏನು ಬರುತ್ತಪ್ಪ ಹೊತ್ತು ಹಂಗಾಗುತ್ತೆ. ಯಪ್ಪ, ಹೆಂಗೆ ಮಾತಾಡ್ತಾರೆ? ಯಾರು ನಾನು ಆತ ಮಕ್ಕ ಕೊಡ್ದಂಗೆ ಮಾತಾಡ್ತಾರಲ್ಲ. ನಮ್ಗೆ ಯಾರಿಗಾನ ಒಂದು ಮಾತು ಅನ್ಬೇಕಂದ್ರೆ ಏನಪ್ಪ ಇದು, ಹಿಂಗೆ ಮಾತಾಡಿದ್ರೆ ಯಾರನ್ನ ಏನಂತಾರಪ್ಪ ನಮ್ಮನ್ನ ನಮ್ಮಂಗಾಗುತ್ತೆ. ಬಾರಮ್ಮ ಚೈತ್ರಮ್ಮ, ಒಳಗೆ ಬಾ. ಇಂಥ ಲೌಡರ್ ಇಲ್ಲ ಇದಾರೆ, ಮಾತಾಡಬಾರ್ದು ಹೊರಗಿಂತ ವಿಷಯಗಳೆಲ್ಲ. ಬಾ, ಒಳಗೆ ಬಂದು ಮಾತಾಡ್ಬೇಕು. ಪಾಪ ಅಕ್ಕ ಅವ್ರ ಸುದ್ದಿನೇ ಎತ್ತಿಲ್ಲ, ಸುಪ್ಪಿ ಅಂತ ಮಾತಾಡಿಲ್ಲ, ಏನಿಲ್ಲ. ಸುಮ್ಮನೆ ಅಕ್ಕನ ಮೇಲೆ ಇದು ಮಾಡಿದ್ರೆ ಥೂ ಯಪ್ಪ, ಎಂತೆಂಥ ಜನಗಳು ಇರ್ತಾರೋ ಏನೋ.
ಬಾರಕ್ಕ, ಒಳಗೆ ಬಾ. ಅವ್ರಂಥ ಜನಗಳ್ನೆ ಬಾ, ಅವಕ್ಕೆ ಮರ್ಯಾದಿಲ್ಲ ಬಾರಕ್ಕ. ಸುಮ್ಮನೆ ಯಾಕೆ ಅಂತ ಅವ್ರ ಕುಟ್ಟೆಲ್ಲ ಹೋಗ್ಬಾರ್ದು, ನಮಗೆ ಒಳ್ಳೇದಲ್ಲ. ಸುಮ್ಮನೆ ಇದ್ಬಿಡ್ಬೇಕು. ಒಳ್ಳೇದಾಗಬೇಕಾದ್ರೆ ನಾವೇ ಸುಮ್ಮನೆ ಇರಬೇಕು ಬಾರಕ್ಕ.
ಅಲ್ಲ, ನಾನು ಏನಾದರೂ ಅವ್ರ ಸುದ್ದಿ ಮಾತಾಡಿದ್ನ? ನಾನು ನನ್ನ ಕೆಲಸದ್ದು ವಿಚಾರದ್ದು ಭೂಮಿಗೆ ಹೇಳೋದಕ್ಕಂತ ಬಂದಿದ್ದೀನಿ. ಅವಳು ಹಿಂಗೆ ಮಾತಾಡಿದ್ಲು, ಅದಕ್ಕೆ ನನಗೆ ತುಂಬ ಸಿಟ್ಟು ಬಂತು. ನಾನು ಸರಿಯಾಗಿ ಹಿಡ್ಕೊಂಡು ಬಾರಿಸ್ದೆ. ನಾನು ಯಾವಳ್ತಾಗೂ ಏನು ಅನ್ನಿಸ್ಕೊಳಕ್ಕಾಗಲ್ಲ ನಾನು. ಅಲ್ಲ, ನಾನು ಏನಾದರೂ ಮಾತಾಡಿದರೆ ಅವಳು ಬೇಕಾದರೆ ಮಾತಾಡ್ಬೋದಾಗಿತ್ತು ಸುಪ್ಪಿ ಅಂತ ಹೇಳಿ. ನಾನು ನನ್ನ ಕೆಲಸದ ವಿಚಾರದಾಗೆ ಹಿಂಗೆ ಭೂಮಿ ಕೆಲಸ ಕೊಡಿಸ್ತಾ ಇದ್ದೀನಿ ಅಂತ ಹೇಳಿ ಹೇಳಿದ್ ನಾನು. ಆದರೆ ಹಿಂಗೆ ಮಾತಾಡಿದ್ರೆ ಎಂಥವ್ರಿಗೂ ಬೇಜಾರಾಗಕ್ಕಿಲ್ವ? ಅದಕ್ಕೆ ಮತ್ತೆ ನಾನು ಸರಿಯಾಗಿ ಕುಟ್ಟಿದ್ ನಾಲ್ಕು ಹಿಡ್ಕೊಂಡು. ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.